ಎಲ್ಲರಿಗೂ ನಮಸ್ಕಾರ. ವ್ಲಾಗ್ಸ್ ವಿತ್ ನದಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಎರಡು ಪುಸ್ತಕಗಳನ್ನು ತರಿಸ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಪುಸ್ತಕ ಓದೋ ಅಭ್ಯಾಸ ಇದೆ, ಹಾಗಾಗಿ ಒಂದು ಪರಿಸರದ ಕತೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು, ಮತ್ತು ಇನ್ನೊಂದು ಮಲೆನಾಡಿನ ಚಿತ್ರಗಳು ಕುವೆಂಪು ಅವ್ರದ್ದು. ಈ ಮಲೆನಾಡಿನ ಚಿತ್ರಗಳು ಕುವೆಂಪು ಅವ್ರದ್ದು. ಇದರಲ್ಲಿ ನಾನು ಒಂದು ಎರಡು ಕತೆ ಓದಿದ್ದೀನಿ ಅಷ್ಟೇ, ಬೇರೆ ಎಲ್ಲೋ ನನ್ನ ಹತ್ರ ಪುಸ್ತಕ ಇಲ್ದಿದ್ದ ಕಾರಣ ಈ ಪುಸ್ತಕ ತರಿಸ್ಕೊಂಡಿದ್ದೀನಿ. ಇದ್ರೊಳಗೆ ಕತೆಗಳೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಕುವೆಂಪು ಅವರು ತಮ್ಮ ಅನುಭವದ ಕತೆಗಳನ್ನು ಬರೆದಿದ್ದಾರೆ, ತುಂಬ ಚೆನ್ನಾಗಿದೆ, ಓದ್ಬೋದು. ಹಾಗೆ ಇದ್ರೊಳಗೆ ಬರೋ ಪಾತ್ರಗಳು ಹೇಗಿರುತ್ತೆ ಅಂದರೆ, ನಾವು ಓದಿನಲ್ಲಿ ತಲ್ಲೀನರಾದರೆ ನಾವು ಆ ಪಾತ್ರಗಳ ಮಧ್ಯೆ ಇದ್ದೀವಿ ಅನ್ನೋ ಅನುಭವ ನಮಗೆ ಬರುತ್ತೆ. ತುಂಬ ಚೆನ್ನಾಗಿದೆ. ಇವ್ರ ಸಾಹಿತ್ಯ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿರೋ ಕಾದಂಬರಿಗಳು, ಕತೆಗಳು, ಕವನಗಳನ್ನು ರಚಿಸಿದ್ದಾರೆ. ಮತ್ತು ಇವರು ಪರಿಸರದ ಕತೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು. ಇವರು ಸಾಹಿತ್ಯನೂ ತುಂಬ ಚೆನ್ನಾಗಿದೆ. ಯಾರಾದರೂ ಮೊದಲು ಪುಸ್ತಕ ಓದಬೇಕು ಅಂತ ಅಂದ್ಕೊಂಡಿರೋರು ಇವ್ರ ಪುಸ್ತಕಗಳಿಂದ ಶುರು ಮಾಡ್ಬೋದು ಪುಸ್ತಕಗಳಿಂದ ಶುರು ಮಾಡ್ಬೋದು. ಇವರ ಸಾಹಿತ್ಯ ತುಂಬ ಚೆನ್ನಾಗಿ ಸಾಮಾನ್ಯ ಜನರಿಗೂ ಅರ್ಥ ಆಗೋ ಥರ ಇರುತ್ತೆ. ಮತ್ತು ಇವರ ಕತೆಗಳಲ್ಲೂ ಅಷ್ಟೇ ಪಾತ್ರಗಳು ಹೇಗಿರ್ತವೆ ಅಂದರೆ, ನಾವು ಆ ಪಾತ್ರಗಳಾಗಿ ಓದ್ತಾ ಇದ್ದೀವಿ ಅನ್ನೋವಷ್ಟು ನಮಗೆ ಅನುಭವಕ್ಕೆ ಬರುತ್ತೆ. ಈ ಕತೆಗಳಲ್ಲಿ ನಾನು ಯಾವುದೂ ಓದಿಲ್ಲ, ಅದಕ್ಕಾಗಿ ನಾನು ಈ ಪುಸ್ತಕ ತರಿಸ್ಕೊಂಡಿದ್ದೀನಿ. ನನ್ನ ನೆಚ್ಚಿನ ಕವಿಗಳು ಇವರಿಬ್ಬರು, ಕುವೆಂಪು ಅವರು ಮತ್ತು ಅವ್ರ ಮಗ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು. ನಾನೀಗ ನೆನಪಿನ ದೋಣಿಯಲ್ಲಿ ಅವರ ಆತ್ಮಕಥನ ಓದ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಇವರು ತಮ್ಮ ಬಾಲ್ಯದ ಅನುಭವಗಳು, ಘಟನೆಗಳು, ಮತ್ತು ತರುಣರಾದಾಗ ಅನುಭವ ಮತ್ತು ಘಟನೆಗಳು, ಹೀಗೆ ತುಂಬ ಘಟನೆಗಳನ್ನೆಲ್ಲ ಬರೆದಿದ್ದಾರೆ. ಮತ್ತು ಅವರ ದಿನಚರಿಯನ್ನು ಕೂಡ ಬರೆದಿದ್ದಾರೆ ಕುವೆಂಪು ಅವರು. ತುಂಬ ಚೆನ್ನಾಗಿದೆ. ಇದನ್ನು ಸಹ ನಾನು ಓದ್ತಾ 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 ನಾನು ಯಾವುದೋ ಇವರು ಬರೆದ ಪಾತ್ರಗಳಲ್ಲಿ ಒಂದಾಗಿ ನಾನು ಓದ್ತಾ ಇದ್ದೀನಿ ಅನ್ನೋ ಅನಿಸಿಕೆ ಆಗುತ್ತೆ. ನಾನು ಸುಮಾರು ಓದಿದ್ದೀನಿ, ಈಗ ಇಷ್ಟು ಮಾತ್ರ.
ಈಗ ಸ್ವಲ್ಪ ಮಾತ್ರ ಇದೆ, ಸ್ವಲ್ಪ ಮಾತ್ರ, ಇಷ್ಟು ಮಾತ್ರ ಇದೆ. ಮತ್ತು ನಾನು ಓದ್ತಾ ಓದ್ತಾ ಇವರು ಬರೆದ ಕಾದಂಬರಿಯ ಹೆಸರುಗಳು ಮತ್ತು ಕವನದ ಹೆಸರುಗಳು, ಕವನ ಸಂಕಲನ, ಹಾಗೆ ಸಣ್ಣ ಸಣ್ಣ ಕತೆಗಳ ಹೆಸರುಗಳನ್ನೆಲ್ಲ ಬುಕ್ಕಿನಲ್ಲಿ, ಈ ಪುಸ್ತಕದಲ್ಲಿ ಬರೆದಿದ್ದಾರೆ ತಮ್ಮ ದಿನಚರಿಯಲ್ಲಿ. ನಾನು ಅದು ನನಗೆ ಓದಬೇಕು ಅನಿಸಿದ್ದನ್ನೆಲ್ಲ ನಾನಿಲ್ಲಿ ಹಿಂದಿನ ಪೇಜ್ನಲ್ಲಿ ಎಲ್ಲ ನೋಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಸಾವಿರದ ಇನ್ನೂರ ಅರವತ್ತೆಂಟು ಪುಟಗಳಿದೆ. ತುಂಬ ಚೆನ್ನಾಗಿದೆ. ಓದಿದ್ರೆ ನೋಡೋದಕ್ಕೆ ಮಾತ್ರ ಇಷ್ಟು ದಪ್ಪ ಇದೆ, ಹೇಗೆ ಓದೋದು ಅನಿಸುತ್ತೆ. ಆದರೆ ಓದ್ತಾ ಓದ್ತಾ ಹೋದರೆ ನಿಮ್ ನಿಮಗೇ ಗೊತ್ತಾಗಲ್ಲ, ಅಷ್ಟು ತಲ್ಲೀನರಾಗ್ಬಿಡ್ತೀರ, ಅಷ್ಟು ಚೆನ್ನಾಗಿದೆ ಸಾಹಿತ್ಯ ಇವ್ರದ್ದು. ಇದಾದಮೇಲೆ ನಾನು ಮಲೆನಾಡಿನ ಚಿತ್ರಗಳನ್ನು ಓದ್ಬಿಟ್ಟು ನಿಮಗೆ ಹೇಳ್ತೀನಿ ಹೇಗಿದೆ ಅಂತ. ಯಾಕಂದರೆ ಒಂದೆರಡು ಕತೆ ಮಾತ್ರ ಓದಿರೋದು ನಾನು. ಇದನ್ನು ಮತ್ತು ಪರಿಸರದ ಕತೆ ಓದ್ತೀನಿ. ಸೊ ಇವ್ರದ್ದು ಪೂರ್ಣಚಂದ್ರ ತೇಜಸ್ವಿ ಮತ್ತು ಕುವೆಂಪು ಅವ್ರದ್ದು ಬುಕ್ಕುಗಳಿದೆ ನನ್ನ ಹತ್ರ. ಈಗ ವ್ಲಾಗ್ ಅದನ್ನೆಲ್ಲ ತೋರಿಸಿದ್ರೆ ತುಂಬ ಲೆಂತಿ ವ್ಲಾಗ್ ಆಗುತ್ತೆ. ಹಾಗಾಗಿ ನಾನು ಇನ್ನೊಂದು ವ್ಲಾಗ್, ಅದಕ್ಕೋಸ್ಕರನೇ ಇನ್ನೊಂದು ವ್ಲಾಗ್ ಮಾಡ್ತೀನಿ. ನೀವು ಕಮೆಂಟಿನಲ್ಲಿ ತಿಳಿಸಿ ನಿಮ್ಮ ನೆಚ್ಚಿನ ಲೇಖಕರು, ಕವಿಗಳು ಯಾರು ಅಂತ ಅಂದು. ಮತ್ತು ನೀವು ಓದಿರುವ ತುಂಬ ನಿಮಗೆ ಇದು ತುಂಬ ಒಳ್ಳೆಯ ಪುಸ್ತಕ ಅಂತ ಅನಿಸಿದರೆ ಅದನ್ನು ಕಮೆಂಟ್ನಲ್ಲಿ ತಿಳಿಸಿ, ನಾನು ತರಿಸ್ಕೊಂಡು ಓದೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.